ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಈ ತಿಂಗಳ ಅಂತ್ಯಕ್ಕೆ ಗದಗ-ವಾಡಿ ರೈಲು ಓಡಾಟ ಫಿಕ್ಸ್. ಇದೇ ತಿಂಗಳು ಏಪ್ರಿಲ್ ಕೊನೆಯಲ್ಲಿ ನೂತನ ಗದಗ-ವಾಡಿ ರೈಲು ಓಡಾಟಕ್ಕೆ ಚಾಲನೆ ಸಿಗಲಿದೆ ಎಂಬ ಖಚಿತ ಮಾಹಿತಿ ಲಭ್ಯವಾಗಿದೆ. ಹೌದು ಸ್ನೇಹಿತರೆ, ಈ ಕುರಿತು ರೈಲ್ವೆ ಇಲಾಖೆಯ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಅವರು ತುಮಕೂರಿನಲ್ಲಿ ರೈಲ್ವೆ ಗೇಟ್ ಮೇಲ್ಸೇತುವೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಬಳಿಕ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಿದ್ದಾರೆ. ಏಪ್ರಿಲ್ ಹನ್ನೊಂದರಂದು ಹಾವೇರಿಯಿಂದ ಬೆಂಗಳೂರಿಗೆ ವಂದೇ ಭಾರತ್ ರೈಲಿಗೆ ಚಾಲನೆ ಕೊಡುತ್ತಿದ್ದೇವೆ. ಬಳಿಕ ಮುಂದಿನ ಹದಿನೈದು ದಿನಗಳಲ್ಲಿ ಗದಗ-ವಾಡಿ ನೂತನ ರೈಲು ಮಾರ್ಗಕ್ಕೆ ಚಾಲನೆ ಕೊಡುತ್ತೇವೆ. ಇದು ತಳಕಲ್ ಯಲಬುರ್ಗಾ ಮಾರ್ಗವಾಗಿ ಕುಷ್ಟಗಿ ನಗರದವರೆಗೆ ರೈಲು ಓಡಾಟ ನಡೆಯಲಿದೆ. ಈ ಮಾರ್ಗದಲ್ಲಿ ಬರುವ ಕುಷ್ಟಗಿ, ಯಲಬುರ್ಗಾ, ಲಿಂಗನಬಂಡಿ ಸೇರಿ ರೈಲ್ವೆ ನಿಲ್ದಾಣಗಳ ಉದ್ಘಾಟನೆ ಕೂಡ ನಡೆಯಲಿದೆ ಎಂದು ಮಾಹಿತಿ ನೀಡಿದ್ದಾರೆ. ಕಳೆದ ಎರಡು ವಾರಗಳ ಹಿಂದೆ ಮಾರ್ಚ್ ಇಪ್ಪತ್ತೆಂಟರಂದು ನೈಋತ್ಯ ರೈಲ್ವೆ ಇಲಾಖೆ ಪರಿಣಿತ ತಾಂತ್ರಿಕ ತಜ್ಞ ಅಧಿಕಾರಿಗಳ ಸಿಆರ್ಎಸ್ ತಂಡ ಭೇಟಿ ನೀಡಿ ತಳಕಲ್, ಯಲಬುರ್ಗಾ, ಕುಷ್ಟಗಿವರೆಗೆ ಹಳಿಗಳ ಜೋಡಣೆ, ಸೇತುವೆ, ನಿಲ್ದಾಣ ಕಟ್ಟಡ ನಿರ್ಮಾಣ ಸೇರಿ ವಿವಿಧ ಕಾಮಗಾರಿಗಳು ಸೇರಿ ರೈಲ್ವೆ ಸ್ಪೀಡ್ ಟೆಸ್ಟ್ ಸೇರಿ ಯಲಬುರ್ಗಾ, ಲಿಂಗನಬಂಡಿ, ಕುಷ್ಟಗಿಯಲ್ಲಿ ನಿರ್ಮಾಣಗೊಂಡ ನಿಲ್ದಾಣಗಳ ಕೊನೆ ಹಂತದ ತಾಂತ್ರಿಕ ಪರೀಕ್ಷೆ ನಡೆಸಿ ಭಾರತೀಯ ರೈಲ್ವೆ ಇಲಾಖೆಗೆ ವರದಿ ಕಳುಹಿಸಿದ್ದರು. ಬಹುತೇಕ ತಾಂತ್ರಿಕ ಪರೀಕ್ಷೆ ಯಶಸ್ವಿಯಾಗಿದ್ದರ ಹಿನ್ನೆಲೆ ರೈಲ್ವೆ ಸಚಿವರು ಹೇಳಿಕೆ ನೀಡಿರಬಹುದು. ರೈಲ್ವೆ ಸುರಕ್ಷಿತ ತಾಂತ್ರಿಕ ತಜ್ಞ ಅಧಿಕಾರಿಗಳು ವರದಿ ಪಡೆದುಕೊಂಡು ಹೋದ ಬಳಿಕ ಕುಷ್ಟಗಿ ತಾಲೂಕಿನ ಜನತೆಯಲ್ಲಿ ರೈಲು ಹತ್ತಬೇಕು ಎಂಬ ಆತುರ, ಒತ್ತಡ ಮತ್ತು ಹೆಚ್ಚಾಗಿದ್ದು, ಅಧಿಕೃತವಾಗಿ ರೈಲು ಓಡಾಟವನ್ನು ಅನುಭವಿಸಬೇಕು ಎಂಬ ಕಾತುರ ಮನೆ ಮಾಡಿದೆ. ಇತ್ತ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಕುಷ್ಟಗಿಯಿಂದಲೇ ರೈಲು ಓಡಾಟಕ್ಕೆ ಚಾಲನೆ ಸಿಗಬೇಕು, ಈ ನಿಟ್ಟಿನಲ್ಲಿ ಸಚಿವ ವಿ ಸೋಮಣ್ಣ ಅವರಿಗೆ ಮತ್ತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಸಲ್ಲಿಸಿ ಕೋರಿರುವುದಾಗಿ ಮಾಧ್ಯಮ ಹೇಳಿಕೆ ನೀಡಿದ್ದಾರೆ. ಜೊತೆಗೆ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಡಾಕ್ಟರ್ ಕೆ ಬಸವರಾಜ್ ಅವರು ಸಹ ಕೇಂದ್ರ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿ ಆದಷ್ಟು ಶೀಘ್ರದಲ್ಲೇ ರೈಲು ಓಡಾಟಕ್ಕೆ ಚಾಲನೆ ನೀಡುವಂತೆ ಒತ್ತಾಯಿಸಿದ್ದರು. ಇತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆರ್ಥಿಕ ಸಲಹೆಗಾರ ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ ಅವರೂ ಸಹ ಯಲಬುರ್ಗಾದಿಂದಲೇ ರೈಲು ಓಡಾಟಕ್ಕೆ ಚಾಲನೆ ಸಿಗಲಿದೆ ಎಂದು ಹೇಳಿಕೆ ನೀಡಿದ್ದರು. ಒಟ್ಟಾರೆ ಕುಷ್ಟಗಿಯಿಂದಾದರೂ ಅಥವಾ ಯಲಬುರ್ಗಾದಿಂದ ಆದರೂ ಸರಿ, ಇದೇ ತಿಂಗಳು ಕೊನೆಯ ವಾರದಲ್ಲಿ ಅಧಿಕೃತವಾಗಿ ರೈಲು ಸಂಚಾರಕ್ಕೆ ಚಾಲನೆ ಕೊಡುವುದಾಗಿ ಖುದ್ದು ರೈಲ್ವೆ ಇಲಾಖೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಅವರೇ ಹೇಳಿಕೆ ನೀಡಿದ್ದು, ರೈಲು ಓಡಾಟ ವಿಳಂಬ ಎನ್ನುವ ಭಾವನೆ ಹುಸಿಯಾಗಿರುವುದಂತೂ ಸತ್ಯ.